ನಮಸ್ಕಾರ, ನನ್ನ ಹೆಸರು ಗೋಪಾಲ್ ಅಂತ. ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕಾಲು ಮುಗಿದು ಕೇಳ್ತೀನಿ, ಈ ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ, ನಿಮ್ಮ ಸುತ್ತಮುತ್ತಲಿರುವ ಸಾರ್ವಜನಿಕರಿಗೆ, ರಾಜಕೀಯ ಮುಖಂಡರಿಗೆ, ಸಾಮಾಜಿಕ ಹೋರಾಟಗಾರರಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ದಯವಿಟ್ಟು ಶೇರ್ ಮಾಡಿ. ಇದರಿಂದ ಎಷ್ಟೋ ಶಿಶುಗಳ ಮೇಲೆ, ಗರ್ಭಿಣಿಯರ ಮೇಲೆ, ಬಾಣಂತಿಯರ ಮೇಲೆ ಮೋಸದಿಂದ ನಡೆಯುತ್ತಿರುವ ಸಂಶೋಧನೆಯನ್ನು ತಡೆಯಬಹುದು. ಮತ್ತು ಈ ಮೋಸದ ಸಂಶೋಧನೆಗೆ ಒಳಪಟ್ಟು ಎಷ್ಟೋ ಬಾಣಂತಿಯರಿಗೆ ಸಾವಿಗೆ, ಶಿಶುಗಳ ಸಾವಿಗೆ ನ್ಯಾಯ ಕೊಡಿಸಲು ನೀವು ಸಹ ಪ್ರಯತ್ನಿಸಿದಂತೆ. ದಯವಿಟ್ಟು ನಿಮ್ಮ ಕಾಲಿಗೆ ಬೀಳುತ್ತೇನೆ, ನಮ್ಮನ್ನು ಕಾಪಾಡಿ ನ್ಯಾಯ ಕೊಡಿಸಲು ಪ್ರಯತ್ನಿಸಿ. ನನ್ನ ಹೆಸರು ಗೋಪಾಲ್ ಅಂತ. ನನ್ನ mobile number seven nine seven five seven one zero nine two four. ವಿಷಯ ಏನಂದರೆ, ಆಸ್ಪತ್ರೆಗಳಲ್ಲಿ ಗರ್ಭಿಣಿ ಮಹಿಳೆಯರನ್ನು ಪ್ರಯೋಗಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ. ಇದರಿಂದ ಎಷ್ಟೋ ಶಿಶುಗಳು, ಗರ್ಭಿಣಿಯರು, ಬಾಣಂತಿಯರು ಮರಣ ಹೊಂದುತ್ತಿದ್ದಾರೆ ಮತ್ತು ಎಷ್ಟೋ ಮಕ್ಕಳು ಅಂಗವಿಕಲರಾಗುತ್ತಿದ್ದಾರೆ. ಎಷ್ಟೋ ಮಕ್ಕಳು ಬೆಳವಣಿಗೆ ಇಲ್ಲದೆ ನಿರ್ಜೀವ ವಸ್ತುಗಳಾಗಿದ್ದಾರೆ. ಇದರಲ್ಲಿ ನನ್ನ ಹೆಂಡತಿ ಮತ್ತು ನನ್ನ ಮಗಳು ಇದ್ದಾರೆ. ನಾನು ನನ್ನ ಮಗಳಿಗೆ ನ್ಯಾಯ ಕೊಡಿಸಲು ಹೋರಾಡುತ್ತಿದ್ದೇನೆ. ಈ ಸಮಯದಲ್ಲಿ ಕೆಲವು ರಾಜಕೀಯ ಮುಖಂಡರಿಗೆ, ಸಾಮಾಜಿಕ ಮುಖಂಡರಿಗೆ ಹಾಗೂ ಸರ್ವ ಸರ್ಕಾರಿ ಅಧಿಕಾರಿಗಳನ್ನು ಭೇಟಿ ಮಾಡಿ ನನ್ನ ಮಗಳಿಗೆ ನ್ಯಾಯ ದೊರಕಿಸಿಕೊಡುವಂತೆ ಮನವಿ ಮಾಡಿರುತ್ತೇನೆ. ಈ ಸಮಯದಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಮಾಡಿದ ಮೋಸ, ಇದರಿಂದ ನನ್ನ ಮಗಳಿಗೆ ಆದ ದುಸ್ಥಿತಿ ಇತರೆ ಮಕ್ಕಳಿಗೆ ಆಗಬಾರದೆಂದು ಹಾಗೂ ನನ್ನ ಪರಿಸ್ಥಿತಿಯ ಬಗ್ಗೆ ವಿವರಿಸಿರುತ್ತೇನೆ. ಹಾಗೂ Davanagere M L A Shamanur Shivashankarappa ಮತ್ತು ಕುಟುಂಬದವರು ಹೇಗೆ ಆ ಕಟುಕ ವೈದ್ಯರ ಬೆನ್ನಿಗೆ ನಿಂತಿದ್ದಾರೆ ಎಂಬ ವಿಷಯವನ್ನು ವಿವರಿಸಿರುತ್ತೇನೆ. ಅದು ಏನೆಂದರೆ, ನನ್ನ ಮಗಳಿಗೆ ಈಗ ಒಂದೂವರೆ ವರ್ಷ. ಎಲ್ಲ ಮಕ್ಕಳ ಥರ ಓಡಾಡುವ ಶಕ್ತಿ ಇಲ್ಲ, ಬೆಳವಣಿಗೆ ಇಲ್ಲ, ಬ್ರೈನ್ ಡ್ಯಾಮೇಜ್ ಕೂಡ ಆಗಿದೆ. ಅದು ಅಲ್ಲದೆ ನನ್ನ ಮಗು ಜೀವನ ಪೂರ್ತಿ ಜೀವಂತ ಹೆಣವಾಗಿ ಬದುಕಬೇಕಾದ ದುಸ್ಥಿತಿ, ಒಂದು ರೀತಿ ನಿರ್ಜೀವ ವಸ್ತು. ಕನಸು ಕಾಣುವ ಶಕ್ತಿ ಇಲ್ಲ, ಶಾಲೆಗೆ ಹೋಗುವ ಹಕ್ಕು ಇಲ್ಲ, ತನಗೆ ಹೊಟ್ಟೆ ಹಸಿವಾದರೂ ಮಾತನಾಡೋದಕ್ಕೂ ಆಗೋದಿಲ್ಲ. ಅಂದರೆ ಆ ಮಗುವಿನ ಜೀವನ ಹೇಗಿದೆ ಎಂದು ನಿಮಗೆ ಅರ್ಥವಾಗಿರ್ತದೆ. ಇದಕ್ಕೆಲ್ಲ ಕಾರಣ ದಾವಣಗೆರೆ ಸರ್ಕಾರಿ ಹೆರಿಗೆ ಆಸ್ಪತ್ರೆಯ ವೈದ್ಯರು. ಇದಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೂ ಹಾಗೂ ಕೆಲವು ಸಾಮಾಜಿಕ ಮುಖಂಡರುಗಳಿಗೆ ನೀಡಿರುತ್ತೇನೆ. ಆದರೆ ಅವರೆಲ್ಲರೂ ನ್ಯಾಯ ಕೊಡಿಸುವುದರ ಬದಲು ನಷ್ಟ ಪರಿಹಾರ ಕೊಡಿಸುತ್ತೇವೆ ಎಂದು ಹೇಳುತ್ತಿದ್ದಾರೆ. ಆದರೆ ನ್ಯಾಯವಿಲ್ಲದ ನಷ್ಟ ಪರಿಹಾರ ನಮಗೆ ಬೇಡ. ಎಷ್ಟೋ ಸರ್ಕಾರಿ ಅಧಿಕಾರಿಗಳು ಹೇಳುತ್ತಿದ್ದಾರೆ, ನಿಮ್ಮ ಹೆಂಡತಿ ಸಹಿ ಮಾಡಿದ್ದಾರೆ ಎಂದು ಹೇಳಿ ಕಂಪ್ಲೇಂಟ್ ಕ್ಲೋಸ್ ಮಾಡಿದ್ದಾರೆ. ನೀವೇ ಯೋಚನೆ ಮಾಡಿ, ಯಾವ ತಂದೆ ತಾಯಿ ತಾನೇ ಗರ್ಭದಲ್ಲಿರುವ ಮಗುವನ್ನು ಸಂಶೋಧನೆಗೆ ಬಳಸಿಕೊಳ್ಳಲು ಒಪ್ಪಿಗೆ ನೀಡುತ್ತಾರೆ? ಅದು ಅಲ್ಲದೆ ಡೆಲಿವರಿ ನೀಡುತ್ತಿರುವ ಹೆಣ್ಣು ಇನ್ನೊಂದು ಬಾರಿ ಹುಟ್ಟಿ ಬರುವ ಸಮಯ, ಅಂದರೆ ಸಾವು ಬದುಕಿನ ನಡುವೆ ಅವರ ಪ್ರಸವದ ಸಮಯ. ಈ ಸಮಯದಲ್ಲಿ ಯಾರು ತಾನೇ ತಮ್ಮ ಮೇಲೆ ತಾವೇ ಸಂಶೋಧನೆಗೆ ಒಪ್ಪಿಕೊಳ್ಳಲು ಸಾಧ್ಯ? ನೀವೇ ಹೇಳಿ. ಅಲ್ಲಿಗೆ ಬರುವ ಗರ್ಭಿಣಿಯರು ಬಡವರು, ಅನಕ್ಷರಸ್ಥರು ಹಾಗೂ ಮೆಡಿಕಲ್ ಟರ್ಮ್ಸ್ ಬಗ್ಗೆ ಮಾಹಿತಿ ಗೊತ್ತಿಲ್ಲದವರು. ಅವರನ್ನೆಲ್ಲ ವಂಚಿಸಿ ಮೋಸದಿಂದ ಸಂಶೋಧನೆಗೆ ಬಳಸಿಕೊಳ್ಳುವುದು ಯಾವ ನ್ಯಾಯ? ನೀವೇ ಹೇಳಿ.
ಅಲ್ಲಿ ನಡೆದ ಘಟನೆ ಏನೆಂದರೆ, ನಾವು ನಾರ್ಮಲ್ ಚೆಕಪ್ಗೆ ಎಂದು ಬಂದಿದ್ದು. ಆ ಸಮಯದಲ್ಲಿ ವೈದ್ಯರು ಬಿ ಪಿ ಹೆಚ್ಚಾಗಿದೆ ಎಂದು ಸುಳ್ಳು ನೆಪ ಹೇಳಿ ಬಿ ಪಿ ಟ್ರೀಟ್ಮೆಂಟ್ ಮಾಡಬೇಕು, ಇಲ್ಲದಿದ್ದರೆ ನಿಮ್ಮ ಮಗುವಿಗೆ ತೊಂದರೆ ಆದರೆ ನಾವು ಜವಾಬ್ದಾರರಲ್ಲ ಎಂದು ಹೇಳಿ ಆಪರೇಷನ್ ರೂಮ್ನಲ್ಲಿ ನನ್ನ ಹೆಂಡತಿ ಹತ್ರ ಮೋಸದಿಂದ ಸಂಶೋಧನಾ ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ನನ್ನ ಹೆಂಡತಿ ಮತ್ತು ಅವಳ ಗರ್ಭದಲ್ಲಿರುವ ಎಂಟು ತಿಂಗಳ ಮಗುವನ್ನು ಸಂಶೋಧನೆಗೆ ಬಳಸಿಕೊಂಡಿದ್ದಾರೆ. ಇದು ಹೇಗಿದೆ ಎಂದರೆ, ಮಗುವಿನ ಕುತ್ತಿಗೆಗೆ ಚಾಕು ಇಟ್ಟು ಸಹಿ ಮಾಡಿ, ಇಲ್ಲದಿದ್ದರೆ ನಿಮ್ಮ ಮಗುವನ್ನು ಕೊಂದು ಬಿಡುತ್ತೇವೆ ಎಂದು ಹೇಳಿದ ಹಾಗೆ ಇದೆ. ನಮ್ಮ ಪರಿಸ್ಥಿತಿ ಹೇಗಿದೆ ಎಂದರೆ, ಒಂದು ಹೆಣ್ಣು ಮಗುವನ್ನು ತನ್ನ ತಂದೆ ತಾಯಿ ಮುಂದೆ ಚಿತ್ರಹಿಂಸೆ ಮಾಡಿದಂತೆ ಆಗಿದೆ. ಅವಳನ್ನು ರಕ್ಷಣೆ ಮಾಡದಂಥ ಅಜ್ಞಾನ. ಇವಳಿಗೆ ಕನಿಷ್ಠ ನ್ಯಾಯ ಕೂಡ ಕೊಡಿಸಲು ಸಹ ಆಗುತ್ತಿಲ್ಲ. ಹೀಗೆ ಇದು ಮುಂದುವರೆದರೆ ಒಂದು ದಿನ ದಾವಣಗೆರೆಯಲ್ಲಿ ಬಡವರ ಮಕ್ಕಳನ್ನು ಅವರ ತಂದೆ ತಾಯಿ ಮುಂದೆ ಸರ್ಕಾರಿ ಅಧಿಕಾರಿಗಳು ಅತ್ಯಾಚಾರ ಮಾಡಿದರೂ ಆ ಮಕ್ಕಳ ತಂದೆ ತಾಯಿ ಕಣ್ಣೀರು ಹಾಕಬೇಕೇ ಹೊರತು ನ್ಯಾಯಕ್ಕಾಗಿ ಹೋರಾಡುವ ಮೂಲಭೂತ ಹಕ್ಕುಗಳು ಇರುವುದಿಲ್ಲ. ಏಕೆಂದರೆ Davanagere M L A Shamanur Shivashankarappa ಮತ್ತು ಕುಟುಂಬದವರು ಸರ್ಕಾರಿ ಅಧಿಕಾರಿಗಳಿಗೆ ಬೆನ್ನಿಗೆ ನಿಂತಿದ್ದಾರೆ ಎಂಬ ಧೈರ್ಯ. ದಾವಣಗೆರೆ ಒಂದು ರೀತಿ ಉತ್ತರ ಕೊರಿಯಾ ಆಗಿದೆ. ಉತ್ತರ ಕೊರಿಯಾದಲ್ಲೂ ಸಹ ಮಾನವ ಹಕ್ಕುಗಳು ಇಲ್ಲ, ಮೂಲಭೂತ ಹಕ್ಕುಗಳು ಇಲ್ಲ. ಯಾವುದೇ ಸರ್ಕಾರಿ ಅಧಿಕಾರಿ ಯಾರನ್ನು ಬೇಕಾದರೂ ಯಾವ ರೀತಿ ಬೇಕಾದರೂ ಬಳಸಿಕೊಳ್ಳಬಹುದು, ಶೋಷಣೆ ಅಥವಾ ಅತ್ಯಾಚಾರ ಮಾಡಬಹುದು. ಇವರನ್ನು ಪ್ರಶ್ನೆ ಕೇಳುವುದು, ನೀವು ಮಾಡುತ್ತಿರುವುದು ತಪ್ಪು ಎನ್ನುವ ಪದ ಬಳಸುವ ಅಧಿಕಾರ ಕೂಡ ಉತ್ತರ ಕೊರಿಯಾದ ಪ್ರಜೆಗಳಿಗೆ ಇಲ್ಲ. ಅದೇ ರೀತಿ ದಾವಣಗೆರೆ ಆಡಳಿತ ವ್ಯವಸ್ಥೆ ಇದೆ. ಇದಕ್ಕೆ ಸಾಕ್ಷಿಯಾಗಿ ಬೇಕಾದರೆ ನಾನು ನೀಡಿರುವ ದೂರುಗಳನ್ನು ಬೇಕಾದರೆ ನೀವು ಪರೀಕ್ಷಿಸಿ. ಅವರ ಉತ್ತರ ಹೇಗಿದೆ ಅಂದರೆ, Davanagere M L A Shamanur Shivashankarappa ಮತ್ತು ಅವರ ಕುಟುಂಬಕ್ಕೆ ಸಂಬಂಧಿಸಿದ್ದು, ಅವರ ಕೈ ಕೆಳಗೆ ಕೆಲಸ ಮಾಡೋ ಅಧಿಕಾರಿಗಳು ನಾವು, ನಮ್ಮ ಇಷ್ಟ ಬಂದಂಗೆ ಇರ್ತೀವಿ, ನಮ್ಮ ಇಷ್ಟ ಬಂದಂಗೆ ಮಾಡ್ತೀವಿ ಅನ್ನೋ ಥರ ಅವರು ಮಾಡುತ್ತಿರೋ ವರ್ತನೆ ಆಗಿದೆ. ಕೊನೆಯದಾಗಿ ದಾವಣಗೆರೆ ಸರ್ಕಾರಿ ಆಸ್ಪತ್ರೆ ಬಗ್ಗೆ ಹೇಳಬೇಕೆಂದರೆ ಉಚಿತ ಚಿಕಿತ್ಸೆ ನೆಪ ಮಾತ್ರ. ಏಕೆಂದರೆ ಸರ್ಕಾರಿ ಆಸ್ಪತ್ರೆ ಡಾ ಡಾಕ್ಟರು ಬಾಪೂಜಿ ಆಸ್ಪತ್ರೆಗೆ ಮತ್ತು ವೇದ ಮೆಟರ್ನಲ್ ಚೈಲ್ಡ್ ಹೆಲ್ತ್ ಸೆಂಟರ್ಗೆ ಬ್ರೋಕರ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರತಿಯೊಂದು ಬ್ಲಡ್ ಟೆಸ್ಟ್ ಬಾಪೂಜಿ ಆಸ್ಪತ್ರೆಯಲ್ಲಿ ಮಾಡಿಸಿಕೊಂಡು ಬರಲು ಆಜ್ಞೆ ಮಾಡುತ್ತಾರೆ. ಬೇರೆಡೆ ಮಾಡಿಸಿಕೊಂಡು ಬಂದರೆ ಅಷ್ಟೇ, ಮುಗೀತು ಅವರ ಕತೆ. ಒಂದು.